ಈಗ ಅನ್ನ ನೀರು ಬಿಟ್ಟು ಕೊರಗ್ತಾ ಕೂತಿದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗ್ಬೇಕು?
ನನ್ನ ತಂಗಿನೇ ಕೆಂಡದ ಮೇಲೆ ಮಲಗಿ ನರಳ್ತಿರುವಾಗ ನನ್ನ ಆರೋಗ್ಯ ಕಟ್ಕೊಂಡು ಏನಾಗ್ಬೇಕಾಗಿದೆ?
ನೋಡಿ, ನಾವು ಉಪವಾಸ ಇರೋದ್ರಿಂದ ನಿಮ್ ತಂಗಿ ಗಂಟಿರೋ ಕಳಂಕ ಹೋಗುತ್ತೆ ಅನ್ನೋ ಹಾಗಿದ್ರೆ ಎಷ್ಟು ದಿನ ಬೇಕಾದ್ರೂ ಉಪವಾಸ ಇರೋಣ. ನಾವು ಕೊರ್ಕೋದ್ರಿಂದ ಅವಳ ಗಂಡ ಅವಳ ಜೊತೆ ಸಂಸಾರ ಮಾಡ್ತಾನೆ ಅನ್ನೋ ಹಾಗಿದ್ರೆ ಎಷ್ಟು ಬೇಕಾದ್ರೂ ಕೊರ್ಗೋಣ. ನಾವು ದುಃಖ ಪಡೋದ್ರಿಂದ ಅವಳ ದುಃಖ ಎಲ್ಲ ಕಳಿಯತ್ತೆ ಅನ್ನೋ ಹಾಗಿದ್ರೆ ಎಷ್ಟು ಬೇಕಾದ್ರೂ ಹತ್ತು ಬಿಡೋಣ ರೀ. ನೋಡಿ, ಆದ್ರೆ ಅದ್ ಯಾವ್ದು ಸಮಸ್ಯೆಗೆ ಪರಿಹಾರ ಅಲ್ಲ.
ನಾನು ಏನ್ ಮಾಡ್ಲಿ ಗೌರಿ? ನನ್ನ ತಂಗಿ ಸಂಕಟನ ನಾನು ಹೇಗ್ ಮರಿಲಿ ಹೇಳು? ನನ್ನ ತಂಗಿ ಬೆಂಕಿ ಇದ್ದಾಗೆ, ಬೆಂಕಿ ಗೆದ್ಲಿಡಿತು ಅಂತ ಅವರೆಲ್ಲ ಮಾತಾಡೋದು ನೆನ್ಸ್ಕೊಂಡ್ರೆ ಅವ್ರೆಲ್ಲ ಕೊಚ್ಚಾಕ್ಬೇಕು ಅನ್ಸ್ತಿತ್ತು. ಆದ್ರೆ ನನ್ನ ತಂಗಿ ಬಾಯಿ ಕಟ್ಬಿಟ್ಲು. ನನ್ನ ತಂಗಿ ಯಾರಿಗೂ ಯಾವತ್ತು ಏನ್ ದ್ರೋಹನೂ ಮಾಡ್ದೋಳಲ್ಲ, ಒಂದ್ ಇರುವೆನೂ ಕೊಂದಾಕ್ದೋಳಲ್ಲ. ಅಂತವಳಿಗೆ ಯಾಕೆ ಈ ಶಿಕ್ಷೆ, ಯಾಕೆ ಈ ಶಿಕ್ಷೆ?
ಸೀತೆ 14 ವರ್ಷ ವನವಾಸ ಪಟ್ಲು. ಅವಳು ಏನ್ರಿ ತಪ್ಪು ಮಾಡಿದ್ಲು? ಅವಳು ಏನ್ರಿ ಪಾಪ ಮಾಡಿದ್ಲು? ಕಳಂಕ ಅನ್ನೋದು ಅಂತ ಮಹಾತಾಯಿನ ಬಿಡ್ಲಿಲ್ಲ ಅಂದ್ಮೇಲೆ ನಮ್ಮನ್ನು ಬಿಡುತ್ತಾ? ಸಮಸ್ಯೆ ಸಾವಿರ ಬರುತ್ತೆ, ಅದನ್ನೆಲ್ಲ ಧೈರ್ಯವಾಗಿ ಎದುರಿಸ್ಬೇಕು ರೀ. ಆ ದೇವ್ರು ಒಳ್ಳೆಯವ್ರನ್ನ ತುಂಬಾ ಪರೀಕ್ಷೆ ಮಾಡ್ತಾನೆ, ಆದ್ರೆ ಯಾವತ್ತೂ ಕೈ ಬಿಡಲ್ಲ ರೀ. ನಿಮ್ ಪುಣ್ಯ ನಮ್ ಲಕ್ಷ್ಮಿನ ಖಂಡಿತ ಕಾಪಾಡುತ್ತೆ, ಖಂಡಿತ ಕಾಪಾಡುತ್ತೆ ರೀ.
ಹೌದಣ್ಣ, ಆ ಡ್ರೈವರ್ ನನ್ನ ಮಗ ಎಲ್ಲೇ ಇದ್ರು ಅವನು ಹುಡುಕ್ಬೇಕಣ್ಣ. ಅವನ್ನ ಹಿಡಿದ್ರೆ ನಿಜಾಂಶ ಹೊರಗ್ ಬರುತ್ತಣ್ಣ. ಅವನು ಹುಡುಕ್ಬೇಕಣ್ಣ, ಹುಡುಕ್ಬೇಕು.
ಹೌದು ಹೌದು ನಂದೀಶ,
ಇದೇ ಸರ್ ಮೋಹನ್ ಮನೆ. 20 ದಿವಸದಿಂದ ಕಾಣಿಸ್ತಾ ಇರ್ಲಿಲ್ಲ. ಮೊನ್ನೆ ರಾತ್ರಿ ಇದ್ದಕ್ಕಿದ್ದಾಗೆ ಬಂದು ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾನೆ.
ಅವ್ರು ಎಲ್ಲಿ ಹೋದ್ರು ಅಂತ ಏನಾದ್ರು ಗೊತ್ತಾ?
ಗೊತ್ತಿಲ್ಲ ಸರ್.
ಏನೇ ನಿಮ್ಮ ಅಣ್ಣನ ಗೊಡ್ಡ ಬೆದರಿಕೆಗೆ ಹೆದರ್ಕೊಂಡು ನಿನ್ನನ್ನ ಮನೆಯಲ್ಲಿ ಇಟ್ಕೊಂಡಿದ್ದೀವಿ ಅಂದ್ಕೊಂಡಿದೀಯಾ? ನಥಿಂಗ್. ನಮ್ ವಿಷಯ ಇನ್ನೂ ನಿನಗೆ ಗೊತ್ತಿಲ್ಲ. ಈ ಸಮಯದಲ್ಲಿ ನಿನ್ನನ್ನು ಹೊರಗಾಕಿದ್ರೆ ಹೋಗೋದು ನಮ್ ಮರ್ಯಾದೆನೆ.
ನಮ್ ಲೆವೆಲ್ ಏನು ಗೊತ್ತೇನೆ ನಿಂಗೆ? ನಮ್ಮಮ್ಮ ಯಾರು, ಅವ್ರ ಸ್ಟೇಟಸ್ ಏನು? ಅವರು ಲೇಡೀಸ್ ಕ್ಲಬ್ ಪ್ರೆಸಿಡೆಂಟು ಕಣೆ. ಅವ್ರ ಮುಂದೆ ನಿಂತ್ಕೊಳ್ಳಕ್ಕೂ ನಿಂಗ್ ಯೋಗ್ಯತೆ ಇಲ್ಲ.
ನನ್ನ ಅಳಿಯ ಯಾರು? ನನ್ ಫ್ಯಾಕ್ಟ್ರಿಗೆ MD. ನಿನ್ನಂತ ಲೇಬರ್ಗಳಿಗೆ ಕೂಲಿ ಬಿಸಾಕಿ ಕೆಲ್ಸಕ್ಕಿಟ್ಕೊಂಡಿರೋರು.
ನನ್ನ ಹೆಂಡತಿ ವಿಷಯ ಗೊತ್ತಾ ನಿನಗೆ? ಸಿಟಿಲಿರೋ 90% ಕ್ಲಬ್ಸ್ಗೆ ಅವಳು ಆಕ್ಟಿವ್ ಮೆಂಬರ್. ಅವಳ ಕಾಲಿನ ಧೂಳು, ಧೂಳ್ಗೂ ಸಮ ಇಲ್ಲ ನೀನು.
ನನ್ನ ಮಗ ಯಾವ ಮೂಡಲ್ಲಿ ನಿನ್ನನ್ನು ಇಷ್ಟಪಟ್ಟು ಮದುವೆ ಆದನೋ ಏನೋ, ಅಂದ ಮಾತ್ರಕ್ಕೆ ಈ ಮನೆ ಸೊಸೆ ಪಟ್ಟಾನೇ ಸಿಕ್ಬಿಡ್ತು ಅಂತ ಕನಸ್ ಕಾಣ್ಬೇಡ.
ಈ ಮನೇಲ್ ಜಾಗ ಕೊಟ್ಟಿದೀವಿ ಅಂತ ನಿನ್ ಗಂಡನ್ ಜೊತೆ ಖುಷಿಯಾಗಿ ಮಂಚ ಏರ್ಬೋದು ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ.
ಅದೆಲ್ಲ ಕಟ್. ಇನ್ಮೇಲೆ ನಮ್ ಪರ್ಮಿಷನ್ ಇಲ್ದೆ ಬೆಡ್ರೂಮ್ ಒಳಗೆ ಎಂಟ್ರಿ ಇಲ್ಲ. ನಮ್ ಸರಿಸಮಾನವಾಗಿ ಕೂತ್ಕೊಂಡು ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡಂಗಿಲ್ಲ. ಅಕ್ಕಪಕ್ಕದವ್ರ ಹತ್ರ ಒಂದ್ ಮಾತು ಮಾತಾಡಂಗಿಲ್ಲ. ನಮ್ ಎದುರುಗಡೆ ನಿಂತ್ಕೊಳ್ಳಂಗಿಲ್ಲ.
ಅಷ್ಟೇ ಅಲ್ಲ, ನಿಮ್ಮಣ್ಣನಿಗೆ ಇಲ್ಲಿ ವಿಷಯ ತಿಳಿಸೋ ಹಾಗಿಲ್ಲ. ಹಾಗೇನಾದ್ರೂ ವಿಷಯ ತಿಳಿಸೋದಕ್ಕೆ ಪ್ರಯತ್ನ ಪಟ್ರೆ ನಿಮ್ಮಣ್ಣನ ಹುಟ್ಲ ಅನ್ಸ್ಬಿಡ್ತೀನಿ.
ನನ್ ಮಗ ಬರ್ತಿದ್ದಾನೆ, ನಿನ್ ದರಿದ್ರ ಮುಖ ತೋರಿಸ್ಬೇಡ, ತೊಲಗಾಚೆ. ಏನೇ ನೋಡ್ತಿದ್ಯಾ? ತೊಲಗೆ.
ಹೋಗೆ.
ಹಾ.
ಯಾಕಪ್ಪ ಇಷ್ಟು ಲೇಟು?
ಅದು
ಇವತ್ತು ಕ್ಲಬ್ ಆನಿವರ್ಸರಿ, ಬೇಗ ರೆಡಿಯಾಗಪ್ಪ.
ಸೀತಮ್ಮ, ಹಾರ್ಲಿಕ್ಸ್ ರೆಡಿ ಮಾಡು.
ಕಂಗ್ರ್ಯಾಚುಲೇಷನ್ಸ್ ಮಿಸ್ಟರ್ ಆಕಾಶ್, ನೀವು ತಂದೆ ಆಗ್ತಾ ಇದ್ದೀರಾ. ಅರೆ, ಖುಷಿ ಪಡೋ ವಿಷಯಕ್ಕೆ ಯಾಕೆ ಡಲ್ಲಾಗ್ಬಿಟ್ರಿ? ಯಾಕೆ ಇಷ್ಟು ಬೇಗ ಮಗು ಬೇಕಾಗಿರ್ಲಿಲ್ವಾ?
ಹೌದು ಡಾಕ್ಟರ್, ನಮಗೆ ಸದ್ಯಕ್ಕೆ ಮಗು ಬೇಡ, ದಯವಿಟ್ಟು ಅಬಾರ್ಷನ್ ಮಾಡ್ಬಿಡಿ.
ಅಬಾರ್ಷನ್ನ?
ಎಸ್.
ಇಲ್ಲ, ನನಗ್ ನನ್ ಮಗು ಬೇಕು. ನಾನು ಅಬಾರ್ಷನ್ ಮಾಡಿಸ್ಕೊಳ್ಳಲ್ಲ.
ಏಯ್, ಮರ್ಯಾದೆಯಾಗಿ ಅಬಾರ್ಷನ್ ಮಾಡಿಸ್ಕೊ, ಇಲ್ಲ ಅಂದ್ರೆ.
ನನ್ನ ಕೊಂದ್ರು ಸರಿ, ನಾನು ಅಬಾರ್ಷನ್ ಮಾಡಿಸ್ಕೊಳ್ಳಲ್ಲ.
ನೋ, ನನಗೆ ಮಗು ಬೇಕಾಗಿಲ್ಲ ಡಾಕ್ಟರ್, ಪ್ಲೀಸ್ ಮೊದಲು ಅಬಾರ್ಷನ್ ಮಾಡಿ.
ನೀವೆಷ್ಟೇ ಬಲವಂತ ಮಾಡಿದ್ರು ತಾಯಿ ಪರ್ಮಿಷನ್ ಇಲ್ದೆ ಯಾವ ಡಾಕ್ಟರ್ಗೂ ಅಬಾರ್ಷನ್ ಮಾಡೋ ಅಧಿಕಾರ ಇಲ್ಲ. ಮೊದ್ಲು ನೀವಿಬ್ರು ಕೂತು ಮಗು ಬೇಕೋ ಬೇಡವೋ ಅನ್ನೋದನ್ನ ಡಿಸೈಡ್ ಮಾಡ್ಕೊಂಡ್ ಬನ್ನಿ.
ಡಾಕ್ಟರ್, ಅದು ಅವಳು.
ಆಕಾಶ್, ಯಾಕೆ ಎಮೋಷನಲ್ ಆಗ್ತಿದ್ದೀರಾ? You can go now.
ಓಹ್, ಅಂತೂ ಸದ್ಯದಲ್ಲೇ ಅಜ್ಜಿ ಆಗ್ತಿದ್ಯಾ?
ನೀವು ತಾತ ಆಗ್ತಿದ್ರ ಅನ್ನೋದನ್ನ ಮರಿಬೇಡಿ.
ಇವಳು ನಮ್ ಶಿವಣ್ಣನ ತಂಗಿ ಲಕ್ಷ್ಮಿ ಅಲ್ವಾ?
ಹೌದು ರೀ, ನಮ್ ಲಕ್ಷ್ಮಿನೇ ಅದು.
ಏನೋ ಪ್ರಾಬ್ಲಮ್ ಆಗಿದೆ ಅನ್ಸುತ್ತೆ ಕಣೆ.
ಡಾಕ್ಟರ್ನ್ ಕೇಳಿದ್ರೆ ಗೊತ್ತಾಗತ್ತೆ.
ಅಣ್ಣ ಬೇಡ, ನನ್ನ ಹೊಡಿಬೇಡಿ, ನನ್ನ ಹೊಡಿಬೇಡಿ.
ಕೂಗೆ, ಇನ್ನು ಜೋರ ಕೂಗು, ಅಣ್ಣ ಅಂತ. ನಿಮ್ಮ ಅಣ್ಣನ ಶ್ರೀಕೃಷ್ಣ ಪರಮಾತ್ಮನ ಕೂಗಿದ ತಕ್ಷಣ ಪ್ರತ್ಯಕ್ಷ ಆಗೋದಕ್ಕೆ ಕೂಗೆ
ಏನೇ ಕಂಡವರಿಗೆ ಮಗುನ ಹೆತ್ತು ಆ ಮಗುನ ಈ ಮನೆ ವಾರಸ್ದಾರ ಮಾಡ್ಬೇಕಂತಿದ್ಯೇನೆ? ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಏಯ್, ಈ ಮನೆ ವಾರಸ್ದಾರ ಆಗ್ಬೇಕಾದ್ರೂ ಒಂದು ಯೋಗ್ಯತೆ ಇರ್ಬೇಕು ಕಣೆ. ಅದು ನಮ್ಮ ವಂಶದ ಕುಡಿನೇ ಆಗಿರ್ಬೇಕು.
ನೋಡಿ, ನನ್ನ ಹೊಡಿರಿ, ಕೊಂದ್ಬಿಡಿ, ಆದ್ರೆ ನನ್ ಮಗುನ ನನ್ ಕೈಯಾರೆ ಮಾತ್ರ ಕೊಲ್ಲು ಅಂತ ಹೇಳ್ಬೇಡಿ ರೀ. ಇದು ನಿಮ್ ಮಗು ರೀ, ನಿಮ್ ಮಗು.
ನೀನ್ ಏನೇ ಹೇಳಿದ್ರು ನಾನ್ ನಂಬೋದಿಲ್ವೇ? ನಾನ್ ನಂಬಲ್ಲ. ನೋಡು, ನೀನ್ ಈ ಮನೇಲೇ ಇದ್ಕೊಂಡು ನೀನ್ ನಿರಪರಾಧಿಯಿಂದ ಪ್ರೂವ್ ಮಾಡ್ಬೇಕು ಅನ್ಕೊಂಡಿದ್ರೆ ಮೊದ್ಲು ಆ ಪಿಂಡನ ಆಚೆಗೆ ತೊಲಗ್ಸು. ಇಲ್ಲ ಈ ಡೈವರ್ಸ್ ಪೇಪರ್ ಸೈನ್ ಹಾಕಿ ಆ ಹಾದ್ರದ ಕಳಂಕನ ಹೊತ್ಕೊಂಡು ಈ ಮನೆಯಿಂದ ಆಚೆಗೆ ತೊಲಗು. ಇವತ್ತೇ ಡಿಸೈಡ್ ಆಗ್ಬೇಕು ನಿನಗೆ ಈ ಮಗು ಮುಖ್ಯನೋ ಶೀಲಾ ಮುಖ್ಯನೋ ಅಂತ.
ತುಳು ಸಾಯಿಸ್ಬಿಡ್ತೇನೆ ನಿನ್ನ.
ಮಗು ಬೇಕೇನೆ? ಚಂಡಾಳಿ ಎಲ್ಲಿಂದ ವಕ್ರಿಸ್ದ್ಲೋ.
ಇವತ್ತೇ ಡಿಸೈಡ್ ಆಗ್ಬೇಕು ನಿನಗೆ ಮಗು ಮುಖ್ಯನೋ ಶೀಲಾ ಮುಖ್ಯನೋ ಅಂತ.
ಮಿಸ್ಟರ್ ಆಕಾಶ್, ನಾನೊಬ್ಬ ಡಾಕ್ಟರ್ ಆಗಿ ನನ್ನ ಕರ್ತವ್ಯನ ನಿರ್ವಹಿಸಿದ್ದೀನಿ. ಆದ್ರೆ ನೀವು ಒಬ್ಬ ಗಂಡನಾಗಿ ನಿಮ್ ಜವಾಬ್ದಾರಿನ ಮರಿಬಾರ್ದು.
ಓಕೆ,
ನೋಡಿ, ಈ ಟ್ಯಾಬ್ಲೆಟು ಟಾನಿಕ್ಕು ಕೊಡ್ತಾ ಇದ್ದೀನಿ, ತಪ್ಪದೆ ಕೊಡಿ. ಇಲ್ಲ ಅಂದ್ರೆ ಅನಿಮಿಕ್ ಆಗುತ್ತೆ.
Thank you doctor, ನಾನಿನ್ ಬರ್ತೀನಿ.
Good luck. ನೋಡಿ, ಡಾಕ್ಟ್ರು ಸುಳ್ಳು ಹೇಳ್ಬಾರ್ದು ಅಂತಾರೆ, ಆದ್ರೆ ಕೆಲವು ಟೈಮಲ್ಲಿ ಅನಿವಾರ್ಯವಾಗಿ ಸುಳ್ಳು ಹೇಳ್ಬೇಕಾಗುತ್ತೆ. ನಿಮಗೋಸ್ಕರ ಅಬಾರ್ಷನ್ ಮಾಡಿದೀನಿ ಅಂತ ಆಕಾಶ್ ಹತ್ರ ಸುಳ್ಳು ಹೇಳಿದ್ದೀನಿ. ನಿಮ್ ತಂಗಿ ಮಗು ಪ್ರಾಣ ಉಳಿಸಿದೀನಿ. ಆದ್ರೆ ಎದೆಲಿರೋ ಕೆಮ್ಮನ್ನ ಹೊಟ್ಟೆಲಿರೋ ಮಗುನ ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ. ಆದಷ್ಟು ಬೇಗ ಅವ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡಿ.
ಆಯ್ತು ಡಾಕ್ಟ್ರೆ, ನೀವು ಮಾಡಿದ ಉಪಕಾರನ ನಾನು ಈ ಜನ್ಮದಲ್ಲಿ ಮರೆಯಲ್ಲ.
It's okay.
ಏನ್ ಗೌರವ, ನಮ್ ಲಕ್ಷ್ಮವ್ವ ಬಸ್ರಿಯಂತೆ.
ಹೌದು.
<laughs> ತುಂಬಾ ಸಂತೋಷ ಕಣ್ರವ್ವ. ಅವ್ರ ಗಂಡ ಹೆತ್ರೆ ನೀವ್ ಹೆಣ್ ಹೆರ್ಬೇಕು. ಅಣ್ಣ ತಂಗಿ ಇಬ್ರು ಒಬ್ರಿಗೊಬ್ರು ಕೊಟ್ಟು ತಂದು ಬೀಗ್ತನ ಸಂಬಂಧ ಬೆಳೆಸ್ಕೋಬೇಕ್ ಕಣ್ರವ್ವ. ಲಕ್ಷ್ಮವ್ವ ಅಂದ್ರೆ ಅವ್ರ ಅಣ್ಣಂಗೆ ಅದೆಷ್ಟು ಪ್ರೀತಿ ಕಣ್ರವ್ವ. ಈ ಅಣ್ಣ ತಂಗಿ ಸಂಬಂಧ ಜೀವನ ಇರೋ ಗಂಟ ಶಾಶ್ವತವಾಗಿರ್ಬೇಕು ಕಣ್ರವ್ವ. ಅಂದಂಗೆ ನಿಂದೇನು ಸಿಹಿ ಸುದ್ದಿ ಇಲ್ವೇನವ್ವ?
ಆಕಾಶ್, ಇಷ್ಟೊತ್ತಿನಲ್ಲಿ ಇಲ್ಯಾಕಪ್ಪ ನಿಂತಿದ್ಯಾ?
ನಂಗೆ ನಿದ್ದೆ ಬರ್ತಾ ಇಲ್ಲಮ್ಮ.
ಸೊಂಟ ಕಟ್ಕೊಂಡಿರೋ ಕೆಂಡ ದಗ ದಗ ಅಂತ ಉರಿತಿರುವಾಗ ನಿದ್ದೆ ಇಲ್ಲಿಂದ ಯಾ ಬರುತ್ತೆ? ಮನುಷ್ಯನಿಗೆ ಯಾವ ಸುಖ ಇಲ್ಲದೆ ಇದ್ರು ದಾಂಪತ್ಯ ಸುಖ ಚೆನ್ನಾಗಿರ್ಬೇಕಂತೆ.
ಪ್ಲೀಸ್, ನನಗೆ ಒಂಟಿಯಾಗಿರಕ್ ಬಿಟ್ಬಿಡ್ತೀರಾ?
ಅದ್ ಹೇಗೋ ಬಿಡಕ್ಕಾಗತ್ತೆ? ನೀನ್ ಹೀಗ್ ಹಗ್ಲು ರಾತ್ರಿ ಕೊರಗ್ತಾ ಇದ್ರೆ ನಾವ್ ತಾನೇ ನೋಡ್ಕೊಂಡ್ ಹೇಗ್ ಸುಮ್ನಿರಕ್ಕಾಗತ್ತೆ ಹೇಳು?
ಹೌದಪ್ಪ, ನನಗಿರೋದು ನೀನೊಬ್ಬನೇ ಮಗ. ನೀನ್ ಹೀಗ್ ಕೊರಗಿದ್ರೆ ನನ್ ಗತಿ ಏನಪ್ಪ?
ಅಯ್ಯೋ, ನನಗೇನೂ ಆಗಲ್ಲಮ್ಮ.
ನೀನೇನೋ ಹೇಳ್ತೀಯಪ್ಪ, ಆದ್ರೆ ನಮ್ಮನ್ನ ತಡಿಬೇಕಲ್ಲ.
ಓ ಸರಿ, ನನಗೇನ್ ಮಾಡ್ಬೇಕು ಅಂತೀರಾ?
ನಾವು ಹೇಳಿದ್ದನ್ನ ಮಾಡಪ್ಪ. ಈಗ ಅವಳು ಹೊಟ್ಟೆ ತೊಳಸಿದ್ಯಲ್ಲ, ಹಾಗೆ ಅವಳ ಸಂಬಂಧನೂ ತೊಳ್ಕೊಂಡ್ರೆ ನೆಮ್ಮದಿಯಾಗಿ ಸಂಗೀತನ ಮದುವೆ ಮಾಡ್ಕೋಬಹುದು.
ಹೌದು ಕಣೋ ಆಕಾಶ, ಯೋಚನೆ ಮಾಡೋ.
ನಾನು ಇಷ್ಟಪಟ್ಟವಳನ್ನ ಮದುವೆ ಮಾಡ್ಕೊಂಡು ಅನುಭವಿಸ್ತಿರೋ ಸುಖನೇ ಸಾಕಾಗಿದೆ. ಇನ್ ಇಷ್ಟ ಇಲ್ಲದವಳನ್ನ ಮದುವೆ ಮಾಡ್ಕೊಂಡು ಇನ್ಯಾವ ಸುಖ ಅನುಭವಿಸ್ಲಿ? ದಯವಿಟ್ಟು ಮತ್ತೆ ಈ ವಿಷಯ ಎತ್ತಬೇಡಿ.
ಆಕಾಶ್, ಆಕಾಶ್ ನಿಂತ್ಕೊಳ್ಳೋ.
ಅತ್ತೆ, ಹೋಗ್ಲಿ ಬಿಡಿ, ತಪ್ಪು ನಮ್ದೇ. ಒಂದು ಸಂಬಂಧ ಜೀವಂತವಾಗಿರುವಾಗ ಇನ್ನೊಂದು ಸಂಬಂಧದ ಬಗ್ಗೆ ಪ್ರಸ್ತಾಪ ಮಾಡಬಾರ್ದಾಗಿತ್ತು.
ಅಂದ್ರೆ?
ಮೊದಲು ಈ ಮನೇಲಿದ್ದಾಳಲ್ಲ, ಅವಳನ್ನು ತೊಲಗಿಸ್ಬೇಕು.
ಅಮ್ಮ, ಕಾಫಿ. ಏಯ್, ನಿಂತ್ಕೊಳ್ಳ. ಏನೇ ಅದು?
ಏನೂ ಇಲ್ಲ ರೀ.
ತೋರ್ಸೆ.
ಏನೂ ಇಲ್ಲ.
ತೋರ್ಸೆ.
ಏನೂ ಇಲ್ಲ.
ಏಯ್, ಕೆಮ್ಮಣ್ಣು ಕೆಮ್ಮಣ್ಣು ತಿಂತಾ ಇದ್ದಾಳಲ್ಲ.
ಎಸ್, ನಾನು ಅಬರ್ಷನ್ ಮಾಡಿಲ್ಲ.
ನಮ್ಮ ಫ್ಯಾಮಿಲಿ ಡಾಕ್ಟರ್ ಆಗಿದ್ಕೊಂಡು ಯಾಕೆ ಹೀಗ್ ಮಾಡಿದ್ರಿ?
ನಿಮ್ ಒಳ್ಳೇದಕ್ಕೆ.
ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ನಂಗೆ ಚೆನ್ನಾಗ್ ಗೊತ್ತು. ಇವಳಿಲ್ಲಿ ಕರ್ಕೊಂಬಂದಿದ್ದು ಅಬಾರ್ಷನ್ ಮಾಡ್ಸಕ್ಕೆ ಹೊರತು ನಿಮ್ ಉಪದೇಶ ಕೇಳಕ್ಕಲ್ಲ.
ಲುಕ್ ಮಿಸ್ಟರ್ ಆಕಾಶ್, ಮೊದಲು ನಾನೊಂದು ಹೆಣ್ಣು, ಆಮೇಲೆ ಡಾಕ್ಟ್ರು. ನಿಮ್ಮಿಂದ ಒಂದು ಹೆಣ್ಣಿಗೆ ಅನ್ಯಾಯ ಆಗ್ತಿದೆ ಅಂತ ಗೊತ್ತಿದ್ರು ನಾನ್ ಹ್ಯಾಕ್ರಿ ನಿಮ್ಗೆ ಸಪೋರ್ಟ್ ಮಾಡ್ಲಿ? ಅಕಸ್ಮಾತ್ ನಿಮ್ ಬಲವಂತಿಕೆ ಅಬಾರ್ಷನ್ ಮಾಡಿ ಆ ಹುಡುಗಿ ಏನಾದ್ರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಕಂಬೆ ಎಣ್ಸೋದು ನೀವೊಬ್ರೇ ಅಲ್ಲ, ನಾನು ಎಣ್ಸ್ಬೇಕಾಗತ್ತೆ.
ನಿಮ್ ಹೆಂಡತಿ ಅಣ್ಣ ಬಂದು ನಡ್ದಿದ್ ಕತೆ ಎಲ್ಲ ಹೇಳಿದ್ದಾರೆ. ಅಷ್ಟು ಪ್ರೀತಿ ಮಾಡಿ ಹಠ ಮಾಡಿ ನಿಮ್ಮನ್ ಮದ್ವೆ ಮಾಡ್ಕೊಂಡಿರೋ ಹುಡುಗಿ ನಿಮಗ್ ಮೋಸ ಮಾಡೋಕ್ ಸಾಧ್ಯನೇ ಇಲ್ಲ. ದುಡುಕಿ ಸಂಸಾರನ ಹಾಳು ಮಾಡ್ಕೋಬೇಡಿ ದಯವಿಟ್ಟು.
ನಿಮ್ಮ ಅಡ್ವೈಸ್ ನನಗೆ ಬೇಕಾಗಿಲ್ಲ. ಡಾಕ್ಟರ್ನ ಗೌರವದಿಂದ ಕೇಳ್ತಾ ಇದ್ದೀನಿ, ನೀವು ಅಬಾರ್ಷನ್ ಮಾಡ್ತೀರೋ ಇಲ್ವೋ?
ಇಂಪಾಸಿಬಲ್. ಈಗಾಗ್ಲೇ ಅಬಾರ್ಷನ್ ಮಾಡೋ ಟೈಮು ಮೀರ್ ಹೋಗಿದೆ. ನಾನೇ ಅಲ್ಲ, ಯಾವ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರೂ ಅಬಾರ್ಷನ್ ಮಾಡೋಕೆ ಸಾಧ್ಯನೇ ಇಲ್ಲ. I am very sorry.
ಏಯ್, ಅಣ್ಣ ತಂಗಿ ಇಬ್ರು ಸೇರ್ಕೊಂಡು ನನ್ ಕಣ್ಣಿಗೆ ಮಣ್ಣು ಹಚ್ತೀರಾ?
ಆಕಾಶ್, ಏನಾಯ್ತು?
ಮೋಸ ಅಮ್ಮ, ಮೋಸ. ಇವಳಿಗೆ ಅಬಾರ್ಷನ್ ಮಾಡ್ದೆ ಅಂತ ಸುಳ್ಳು ಹೇಳಿ ನಮ್ ಡಾಕ್ಟರ್ ನಮಗೆ ಚೀಟ್ ಮಾಡಿದ್ದಾನೆ. ಇವಳ ಅಣ್ಣ ಬಂದು ಆ ಡಾಕ್ಟರ್ಗೇನೋ ಮರಳು ಮಾಡಿ ಇವಳಿಗೆ ಅಬಾರ್ಷನ್ ಮಾಡಿದ್ರೆ ಹಾಗೆ ಮಾಡಿದಾನೆ.
ಗೊತ್ತು ಕಣೋ, ನನಗ್ ಗೊತ್ತು. ನಿನ್ನನ್ನು ಮರಳು ಮಾಡಿ ಈ ಆಸ್ತಿನೆಲ್ಲ ಒಡಿಬೇಕು ಅಂತ ಕಾಯ್ತಾ ಕೂತಿದ್ದಾಳೆ. ಇವಳನ್ನ ಹೀಗೆ ಬಿಟ್ರೆ ನಮ್ಮನ್ನ ಬೀದಿ ಪಾಲ್ ಮಾಡ್ತಾಳೆ.
ನಾನೇನು ಮಾಡಿಲ್ಲ ಅತ್ತೆ, ನಾನೇನು ತಪ್ಪು ಮಾಡಿಲ್ಲ, ನನ್ಗೇನು ಮಾಡಬೇಡಿ.
ಆಹಾ, ಏನ್ ನಾಟಕ ಆಡ್ತೀಯ ನೀನು? ನಮ್ಮನ್ನೇ ಏಮಾರ್ಸ್ತೀಯಾ? ಎಳೆ ಮೇಲೆ ಎಳೆ, ಹೊಡಿಯಮ್ಮ ಇವನ್ನ, ಹೊಡಿಯಮ್ಮ ಹೊಡಿಯಮ್ಮ.
ಅತ್ತೆ,
ಎಷ್ಟು ಧೈರ್ಯ ನಿನ್ಗೆ!
ಅತ್ತೆ, ಅಕಸ್ಮಾತ್ ಅವಳಿಗೇನಾದ್ರೂ ಆದ್ರೆ ಅವಳ ಅಣ್ಣ ಖಂಡಿತ ನಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಡೌರಿ ಕೇಸ್ ಅಂತ ಕಂಪ್ಲೇಂಟ್ ಕೊಟ್ರೆ ನಾವೆಲ್ಲ ಕಮ್ಮಿ ಎಣಿಸ್ಬೇಕಾಗತ್ತೆ. ಹಾ
ಹೌದಮ್ಮ, ಇವಳಾಗಿ ಇವಳೇ ಈ ಮನೆ ಬಿಟ್ಟು ತೊಲಗ್ಬೇಕು. ಯಾರೋ ಒಂದ್ ಲೋಟ ನೀರು ಕೂಡ ಕೊಡ್ಬೇಡಿ. ಇವಳು ಈ ಮನೇಲಿ ಹೇಗೆ ಸಂತೋಷವಾಗಿರ್ತಾಳೋ ನಾನು ನೋಡ್ತೀನಿ.
ಅನಿಷ್ಟದವಳು.